ಅವ್ನ್ ಗೊತ್ತೈತಿ ನಿಂದ ಏಟೈತಿ ಅನ್ನೋದು. ಪೇಮೆಂಟ್ ಏ ಅಣ್ಣ ಸುಭಾಷ್ ಮಾಮ,
ತಿಂಡಿ ನಿಮ್ದು ಅವಿ.
ಸುಭಾಷ್ ಮಾಮ,
ಸುಭಾಷ್
ಮಾಮ ಅಣ್ಣ ಫೋನ್ ಪೇ ಮಾಡ್ತಾನ.
ಅವಿ. ಹಾ, ಮಾಡಿಸ್ಬೇಕು.
ಹಾ, ನಾ ಮಾಡಿಸ್.
ಸುಭಾಷ್ ಮಾಮ 51 ರೂಪಾಯಿ ಕಾಣಿಕೆ ಕೊಟ್ಟನ.
ಹಾ,
ನನ್ನ ಕಲೆ ನೋಡಿ.
ನಿನ್ನ ಕಲೆ ನೋಡಿ ಕೊಟ್ಟಿಲ್ಲ ಅವ, ನಿನ್ನ ಸೈಜ್ ನೋಡಿ ಕೊಟ್ಟ ಅಣ್ಣ.
ಹಾ. ಆ?
ಎಲ್ಲಿದೆ ಸುಭಾಷ್ ಕಕ್ಕ?
ಅಕ್ಕ, ಅವರು ನಿನಗ ಹೊಟ್ಟಿ ಕಿಚ್ಚಿಗೆ ಆತರ ಎಲ್ಲ ಮಾತಾಡತ್ತಾಳ, ನೀ ಕಿವಿ ಹಾಕೋಬೇಡ.
ಪಲ್ವಿ ಹಿಡಿದು ಹಿಡಿದು ಗಟ್ಟುಳ್ದ ಹಿಡಿದೆ ಬಿಡ.
ಅಕ್ಕ, ಎರಡೇ ಮಾವ.
ಇಲ್ಲ ನಮ್ಮ ಗೌಡ್ರು. ಐ ಸಮರ ಅವರು ಮಾಮ ಅನ್ಸ್ಕೊಂಡಾರ.
ಯಾರು?
ನಿಂಗು ಮಾಮ ಪಾಟೀಲ್ ಗೌಡ್ರ. ಇನ್ನೊಂದು ಗೊತ್ತಾ ನಿಮಗ?
ಏನು ಆಯ್ತು?
100 ರೂಪಾಯಿ ಕೊಟ್ರ ಮಾಮ, 5000 ಕೊಟ್ರ ಐ
ಗಜ. ಹಾ, ಓಕೆ. ಅವಿ ನಿಂಗು ಮಾಮ ಅವ್ರು 100 ರೂಪಾಯಿ ಕಾಣಿಕೆ ಕೊಟ್ರ ದೇವರಿಬ್ಬರಿಗೆ.
ಎಲ್ಲಿದಾರ ಅವ್ರ? ಕರಿ
ಹಾ, ಓಕೆ. ಇದು 100 ಅಲ್ಲ, 1001 ಅಂತ ತಿಳ್ಕೊಂಡು ಆ ಗಣಪತಿ ಅವರಿಗೆ ಆಸ್ತಿ ಅಂತಸ್ತು ಐಶ್ವರ್ಯ ಕೊಡ್ಸೋದು.
ಎಷ್ಟದ?
100 ಅಲ್ಲ, 1001.
ಆ 900 ರೂಪಾಯಿ ಹೊಳ್ತಾ.
Thank you, ಧನ್ಯವಾದಗಳು ತಿಳಿಸ್ತೀನಿ.
ಓಕೆ, ಈಗ ಲಕ್ಷ್ಮೀ ವಿಜಯಪುರ ಅವರ ಕಂಠ. ಏ ಅಣ್ಣ, ಓಕೆ, ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ಧ್ವನಿವರ್ಧನೆ ನೀಡಿರುವಂತ ನಮ್ಮ SK sounds Bagewadi ಅವರಿಗೂ ಕೂಡ ಧನ್ಯವಾದಗಳು.
ಪ್ಲೀಸ್ Shiv ಶಿವು ಹೇ
ಅದ್ಭುತವಾದ ಸೌಂಡ್. ಅದೇ ರೀತಿಯಾಗಿ 130, 140, 150 ಕಿಲೋಮೀಟರ್ದಿಂದ ಬಂದಿರುವಂತ ಎಲ್ಲ ನನ್ನ ಯೂಟ್ಯೂಬರ್ಸ್ಗೂ ಕೂಡ ತುಂಬ ಹೃದಯದ ಧನ್ಯವಾದಗಳಪ್ಪ ಅಣ್ಣ.
ಶಿವು ಏನು ಕೇಳಲ್ಲ ನೋಡು.
ಮಳೆ ಐತಿ, ಹೋಗುವಾಗ ಹುಷಾರು ರೀ. ಹಾ, ನಮ್ಮ ಗೌಡ್ರ ಗಲ್ಲಿ ಬಗ್ಗೆ ಹೇಳುವ ಅವಶ್ಯಕತೆನೇ ಇಲ್ಲ. ಬೆಂಕಿ ಹುಲಿಗಳು ನಮ್ಮ ಹುಲಿಗಳು. ಯಾಕಂದ್ರೆ ನೋಡ್ರಿ, ನಾ ನಮ್ಮ ಋಣಾನುಬಂಧ ಹೆಂಗೈತಿ ಗೌಡ್ರ ಗಲ್ಲಿಗೆ. ನನಗ ಆಕ್ಚುಲಿ ಯಾವ ಡೇಟು ಖಾಲಿ ಐತಿಲ್ಲ.
ಓಕೆ,
ನಾ ಕಂಟಿನ್ಯೂ ಕಾರ್ಯಕ್ರಮ, ಗೌಡ್ರ ಗಲ್ಲಿ ಕಾರ್ಯಕ್ರಮ ಇವ್ರು ಕೇಳೋದಕ್ಕ 12ನೇ ತಾರೀಕು ನನ್ನ ಕಾರ್ಯಕ್ರಮ ಕ್ಯಾನ್ಸಲ್ ಆಗೋದಕ್ಕೆ. ಯಾಕಂದ್ರೆ ಗೌಡ್ರ ಗಲ್ಲಿ ಗಣಪನ ಆಶೀರ್ವಾದ ಪೂರ್ಣ ಐತಿ ನನಗ. 12ನೇ ತಾರೀಕು ಕಾರ್ಯಕ್ರಮ ಕ್ಯಾನ್ಸಲ್ ಆಗೋದಕ್ಕ ಗೌಡ್ರ ಗಲ್ಲಿ ಕಾರ್ಯಕ್ರಮಕ್ಕೆ ನಾವು ಬರೋದು.
ನಾವು ನಿಮ್ಮ ಹಿಂದೆ, ನಾವು ನಿನ್ನ ಹಿಂದೆ ಬೆನ್ನಿಂದ ನಾವಿಬ್ರು ಇರೋದು.
ನಿನ್ನ ಹಿಂದೆ ನೀ ಬೆನ್ನ ಹತ್ತಿಲ್ಲ, ನಮ್ಮ ಹುಲಿಗಳು ಬೆನ್ನ ಹತ್ಯಾರ ನಮಗೆ. ಕಾಡಲ್ಲಿರೋ ಹುಲಿ ನಂಬ್ತೀನಿ, ಕಾಡಲ್ಲಿರೋ ಹುಲಿ ನಂಬ್ತೀನಿ, ನಾದ್ರಿ ಮೇಕಪ್ ಹಚ್ಚೋ ಹುಡುಗ್ಯಾರ ನೊಟ್ಟ ನಂಬೋದಿಲ್ಲ.
ಹಾ ಹಾ, ಓಯ್, ನಾವ್ ಏನ್ ಮೇಕಪ್ ಮಾಡಿದ್ರು ಬ್ರ್ಯಾಂಡ್ ಬ್ರ್ಯಾಂಡ್ ಇರುತ್ತ ನೋಡಿಲ್ಲ.
Hello hello hello.
ಲಿಪ್ಟಿಗೆ 1000. ಉಮ್ಮ ಉಮ್ಮ.
ಆ ಮೈಕ್ ನಾಳೆಗೆ ಸ್ವಚ್ಛಗ ತೊಳಿ ಅದನ್ನ. ಅರ್ಧ ಕ್ವಿಂಟಲ್ ಲಿಪ್ಟಿಕ್ ಐತೆ ಅದ್ರಾಗ. ಅಪ್ಪಿ, ನೀ 1000 ರೂಪಾಯಿ ಲಿಪ್ಟಿಕ್ ಹಚ್ತೀವಿ, ನಾವು ಬರೀ 500 ರೂಪಾಯಿದಾಗ ಇಡೀ ಜಗತ್ತು ಅಡ್ಡಾಡಿ ಬರ್ತೀವಿ ನಾವು.
ಅಲ್ಲ, ಅದ ಹೆಂಗ?
ಕಣ ಕಣದಲ್ಲೂ ಕೇಸರಿ.
ಬರೀ ಹಿಮಾಲಯಾಗ ಅದಕ್ಕೆ ಹಾಕೊಂಡ ನೋಡಲ್ಲಿ. ಹಾ, ಏ ಪ್ಲೀಸ್, ನಮಗ ನಡಬಾರ್ಕ್ ಡಿಸ್ಟರ್ಬೆನ್ಸ್ ಆತೈತಿ. ಏ ಶಿವು ಗೌಡ್ರೆ, ನಮಗೆ ಡಿಸ್ಟರ್ಬೆನ್ಸ್ ಆತ, ನಿಮ್ ಕೈ ಮುಗಿತೀನಿ. ಇಲ್ಲಂದ್ರ ಅದನ್ನ ಮಾಡ್ರಿ, ಇಲ್ಲಂದ್ರ ಕಾರ್ಯಕ್ರಮ ಮಾಡಿಸ್ರಿ.
ಇಲ್ಲ, ಅದನ್ನ ಮಾಡ್ರಿ. ಎದನ್ನ?
ಡಿಸ್ಟರ್ಬ್.
ಹಂಗಾರ ಹೇಳ, ಅದನ್ನ ಮಾಡ್ರಿ ಅಂದ್ರೆ ಏನದ?
ರೊಕ್ಕ ರೊಕ್ಕ ಕೊಡಕತ್ತಾರ ರೊಕ್ಕ ಅವರು.
ತೋ ಯಾರ ಕೊಟ್ರ ಹೆಸರ ನೆನಪಾರ್ತಿ.
ಓಕೆ, thank you, ಧನ್ಯವಾದ ತಿಳಿಸ್ತೀವಿ.
ಧನ್ಯವಾದಗಳು ಗೌಡ್ರ.
ಹಾ, ಗಜ್ಮಾ ಸರ್, ಏ ಗಜ್ಮಾ ಮುತ್ಯ.
ಏಯ್, ಆ ಹೆಸರು ನೆನಪಾರ್ತೀರಿ ಅನ್ನೋದ. ಅಭಿಲಾಷ್ ಹಿರೇಮಠ. ಆ ಗುರುಗಳು ಅಭಿಲಾಷ್ ಅಜ್ಜಾರ ನಿನಗೆ 51 ರೂಪಾಯಿ ಕೊಟ್ರ.
ಓಕೆ ಅಭಿಲಾಷ್.
ಹಾ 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 ಬ್ರ್ಯಾಂಡ್ ಯಾವ್ದ್ರಿ ಗುರುಗಳ ನಿಮ್ಮದ?
<laughs>
ಗಜ್ಮ.
ಚಾಯ್ಸ್.
ಅದಕ್ಕ ಹಿಂಗಾಗಿ ಅಪ್ಪನಿ.
ಹಾ, ಓಕೆ.
ಹಲೋ ಹಲೋ.
ಕಾಮಿಡಿ ಮಾಡೋ ಮುಂದೆ ಯಾಕೋ ಕಮ್ಮಿ ಮಾಡ್ಬಿಡು, ಯಾಕಂದ್ರೆ ಇವ್ರಿಗೆ ಐತಲ್ಲ ಡಿಸ್ಟರ್ಬ್ ಆಗತ್ತೆ. ಇವು ಯೂಟ್ಯೂಬರ್ಸ್ ಎಷ್ಟು ಜನ ಬಂದವ್ ನೋಡಿ ಕಿಸ್ಕೊಂಡು. ಏ ನಿಮ್ಮ ಮೂಡು ಬೇರೆ, ಮೂಡು ಬೇರೆ ಇಲ್ಲ ಆ ಟೈಮ್ನಾಗ ನಿಮ್ದೊಂದು. ಆದ್ರೂ ತೋರಿಸ್ತೀನಿ ನಾ, ಬಿಡಲ್ಲ.
ಅಲ್ಲಕ್ಕ, ಮುಂದಿನ ದಿನಮಾನದಲ್ಲಿ ನೀನು ಮಿಸ್ ಇಂಡಿಯಾ ಆಗ್ತಿಯಲ್ಲ, ಅದಕ್ಕ ಇಲ್ಲಿ ಬಂದಾರ ಅವ್ರು ಯೂಟ್ಯೂಬರ್ಸ್.
ಆಮೇಲೆ ತೋರಿಸ್ತೀನಿ. ಹಾ, ಸೌಂಡ್ ಬಿಡ್ತಂಗಿ, ಬಿಡೋದು ಬೇಡ.
ಹಾ.
ಹಾಗೆ ನಮ್ಮ
ಈಗ ಮೈಲಾರಿ ಸಂಬಂಧ ಹಾಡ್ತೀನಿ ಅವಿ.
ಲಕ್ಷ್ಮೀ ಬಿಜಾಪುರ ಕಂಠ ಸಿರಿಲಿ ಒಂದು ಗೀತೆಯನ್ನು ಕೇಳ್ಕೊಂಡ್ ಬರೋಣ. ಹಾಗೆ thank you.
Sound ಈಗ ಯಾಕೋ ಚಾಲು.